ನಮಸ್ತೆ ವೀಕ್ಷಕರೇ, JBM kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಮೊದಲಿಗೆ ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ, ಈ ದಿನದ ರೆಸಿಪಿ ಬಂದು ಮೃದುವಾದ ಹೋಟೆಲ್ ಸ್ಟೈಲಿನಲ್ಲಿ ಮಲ್ಲಿಗೆ ಇಡ್ಲಿ. ನೋಡಿ ಎಷ್ಟು ಸ್ಮೂತಾಗಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ಒಂದೊಂದೇ ಸಾಮಗ್ರಿಗಳನ್ನ ತಿಳಿಸ್ತಾ ಹೋಗ್ತೀನಿ. ಅಕ್ಕಿ, ಸಬ್ಬಕ್ಕಿ, ಉದ್ದಿನಬೇಳೆ, ಇದಿಷ್ಟು ಬೇಕಾಗಿರೋ ಸಾಮಗ್ರಿಗಳು. ನೋಡಿ, ಒಂದು ಬೌಲ್ನಲ್ಲಿ ನಾನು ಉದ್ದಿನಬೇಳೆನ ತಗೊಂಡಿದ್ದೀನಿ, ಒಂದು ಬೌಲ್ನಲ್ಲಿ ನಾನು ಸಬ್ಬಕ್ಕಿನ ತಗೊಂಡಿದ್ದೀನಿ, ಒಂದು ಸೇರು ಅಕ್ಕಿನ ತಗೊಂಡಿದ್ದೀನಿ. ಇದನ್ನು ಕರೆಕ್ಟಾಗಿ ಅಳತೆಯಿಂದ ನಾನು ತಗೊಂಡಿದ್ದೀನಿ. ಒಂದು ಪಾತ್ರೆನ ತಗೊಂಡು ಒಂದು ಸೇರು ಅಕ್ಕಿನ ಇದಕ್ಕೆ ನಾನು ಹುಯ್ತಾ ಇದ್ದೀನಿ. ನೋಡಿ, ಒಂದು ಸೇರು ಅಕ್ಕಿನ ನಾನು ಇದಕ್ಕೆ ಹಾಕಿದ್ದೀನಿ. ಈಗ ನಾನು ಸಬ್ಬಕ್ಕಿ ತಗೊಂಡು ಅದು ಸಹ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಮೊದಲೇ ಕ್ಲೀನ್ ಮಾಡಿಕೊಂಡು ನೋಡಿಕೊಂಡು ಹಾಕಿರುವಂಥದ್ದು. ಈಗ ನೋಡಿ, ನಾನು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಇದು ರೇಷನ್ ಅಕ್ಕಿನಲ್ಲಿ ಮಾಡಿದ್ರೆ ಇಡ್ಲಿ ತುಂಬಾ ಮೃದುವಾಗಿ ಸ್ವಾದಯುತವಾಗಿ ಬರುತ್ತೆ ವೀಕ್ಷಕರೇ. ನೋಡಿ, ತೊಳೆದು ನೀರು ಹಾಕಿ ನಾನು ಮುಚ್ತಾ ಇದ್ದೀನಿ. ಇದು ನಾನು 2-3 ಸತಿ ತೊಳೆದಿದ್ದೀನಿ, ನಿಮಗೆ ಒಂದು ಸತಿ ಮಾತ್ರ ತೋರಿಸಿದ್ದೀನಿ ತೊಳೆದಿರೋದು. ನೀವು 2-3 ಸತಿ ನೀಟಾಗಿ ತೊಳೆದು ಇಟ್ಕೊಳ್ಳಿ. ಅದಾದಮೇಲೆ ನೀರು ಹಾಕಿ 8 ಅವರು ನೆನೆಯಕ್ಕೆ ಬಿಡಿ. ಅದಾದಮೇಲೆ 8 ಅವರ್ ಆದಮೇಲೆ ರುಬ್ಬಿ ನೋಡಿ, ಹಿಟ್ಟು ಈ ಥರ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಒಂದೊಂದೇ ಇಡ್ಲಿನ ಹಾಕೋತಾ ಹೋಗೋಣ. ನೋಡಿ, ಇಡ್ಲಿ ಪಾತ್ರೆಗೆ ಹಿಟ್ಟನ್ನು ಕ್ಲೀನಾಗಿ ಹಾಕ್ಕೊಂಡು ಹೋಗೋಣ. ಇಡ್ಲಿ ಪಾತ್ರೆಗೆ ಮೊದಲೇ ನೀವು ಸ್ವಲ್ಪ ಎಣ್ಣೆನ ಸವರ್ಕೋಬೇಕಾಗತ್ತೆ, ತೆಗೆಯುವಾಗ ಕ್ಲೀನಾಗಿ ಬರುತ್ತೆ. ಅದಕ್ಕೆ ನೋಡಿ, ನಾನು ಒಂದೊಂದನ್ನೇ ಹಾಕ್ಕೊಂಡಿದ್ದೀನಿ. ಒಂದೊಂದು ಸೌಟು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಈಗ ಇನ್ನೊಂದು ಪ್ಲೇಟಲ್ಲಿ ನಾನು ಹಾಕೋತೀನಿ. ಇನ್ನೊಂದು ಪ್ಲೇಟನ್ನು ಇಟ್ಕೊಂಡು ಅದಕ್ಕೂ ಸಹ ಇದೇ ಥರ ಹಿಟ್ಟನ್ನು ಹಾಕೋತಾ ಹೋಗ್ತೀನಿ.
ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಹಾಕೋಬೇಕು ವೀಕ್ಷಕರೇ. ಈ ಹಿಟ್ಟು ಸೇಮ್ ಹೋಟೆಲ್ನಲ್ಲಿ ಹೆಂಗಿರುತ್ತೋ ಅದೇ ಥರ ಬರುತ್ತೆ ನೋಡಿ. ಈ ಥರ ಹಿಟ್ಟು ಮಾಡ್ಕೊಂಡು ನೀವು ಹಾಕಿ ತಿಂದು ನೋಡಿ, ಅಷ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ಅಷ್ಟು ಸ್ಮೂತಾಗಿ ಅಷ್ಟು ಟೇಸ್ಟಾಗಿ ಇರುತ್ತೆ. ಮತ್ತು ಅದು ಉದ್ದಿನ ಬೇಳೆದು ಸಬ್ಬಕ್ಕಿದು ಫ್ಲೇವರ್ ಹಂಗೆ ಬಾಯಿಗೆ ರುಚಿ ಹೊಡಿತಾ ಇರುತ್ತೆ. ಮುಟ್ಟಿದ್ರೆ ಅಷ್ಟು ಮಲ್ಲಿಗೆ ಥರ ಸ್ಮೂತಾಗಿರುತ್ತೆ ನೋಡಿ. ಯಾವ ಹೋಟೆಲ್ಗೆ ಹೋದ್ರೂ ಮನೆಯಲ್ಲಿ ಮಾಡೋ ಈ ಥರ ಟೇಸ್ಟ್ ಸಿಗಲ್ಲ ಅನಿಸುತ್ತೆ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ ವೀಕ್ಷಕರೇ. ನೋಡಿ, ಎಲ್ಲನೂ ನಾನು ಹಿಟ್ಟನ್ನು ತಟ್ಟೆಗೆ ಒಂದೊಂದೇ ಒಂದೊಂದೇ ಸ್ಟೆಪ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಮುಚ್ತಾ ಇದ್ದೀನಿ, ಟೈಟಾಗಿ ಮುಚ್ಚಬೇಕು. ಮುಚ್ಚಿ ಒಂದು 10 ನಿಮಿಷ ಬಿಡೋಣ. ಬಿಟ್ಟಾದಮೇಲೆ ಹಬೆ ಬರ್ತಾ ಇರುತ್ತೆ, ಅಲ್ಲಿಗೆ ಇಡ್ಲಿ ಬೆಂದಿದೆ ಅಂತ ನಾವು ತಿಳ್ಕೋಬೇಕು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಮುಟ್ಟಿ ತಿಂದು ನೋಡಿದವ್ರಿಗೆ ಗೊತ್ತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಇಡ್ಲಿ, ಎಷ್ಟು ಸ್ವಾದಿಷ್ಟವಾಗಿರುತ್ತೆ ಅಂದರೆ ಯಾವ ಹೋಟೆಲ್ಗೆ ಹೋದ್ರೂ ಈ ಥರ ಇಡ್ಲಿ ಮನೆಯಲ್ಲಿ ಮಾಡ್ದಂಗೆ ನಿಜವಾಗ್ಲೂ ಆಗಲ್ಲ ಅನಿಸುತ್ತೆ. ನೋಡಿ, ಒಂದೊಂದೇ ತೆಗಿಯೋಣ ಇವಾಗ. ಏನೇ ಅಡುಗೆ ಮಾಡಿದ್ರೂ ಮನೆಯಲ್ಲಿ ಮಾಡಿದ್ದೇ ಫ್ರೆಂಡ್ಸ್ ಅಷ್ಟು ನೀಟಾಗಿ ಚೆನ್ನಾಗಿ ಬರೋದು, ನನ್ನ ಒಪಿನಿಯನ್ ಇದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಇಡ್ಲಿ. ತೆಗೆಯುವಾಗ ಒಂದು ಸ್ಪೂನ್ ತೊಗೊಂಡು ತಣ್ಣೀರಿನಲ್ಲಿ ಸ್ಪೂನನ್ನು ಎದ್ದು ತೆಗೆದ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಬಿಸಿ ಬಿಸಿ ಇರುತ್ತೆ. ಒಂದು ಬಟ್ಟೆನ ಇಟ್ಕೊಂಡು ನೀಟಾಗಿ ಒಂದೊಂದೇ ನಿಧಾನಕ್ಕೆ ತೆಗಿಬೇಕಾಗತ್ತೆ. ಒಂದೊಂದನ್ನೇ ತಕ್ಕೋತಾ ಇದ್ದೀನಿ ನೋಡಿ, ತುಂಬಾ ಸಾಫ್ಟಾಗಿದೆ. ಇದಕ್ಕೆ ಚಟ್ನಿ ಏನಾದರೂ ನಿಮ್ಗೆ ಇಷ್ಟವಾಗಿರೋ ಗ್ರೇವಿ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸಾಂಬಾರು, ಆಲೂಗಡ್ಡೆ ಗ್ರೇವಿ, ಚಟ್ನಿ, ಸಾಂಬಾರು ಯಾವುದಾದ್ರೂ ಮಾಡ್ಬೋದು. ನೋಡಿ, ಇನ್ನೊಂದು ಸೆಕೆಂಡ್ ರೌಂಡಿಗೆ ಈ ಥರ ಆಗಿದೆ ಇಡ್ಲಿ. ಇದು ಕೂಡ ತುಂಬಾ ಮೃದುವಾಗಿ ಆಗಿರುವಂಥ ಇಡ್ಲಿ. ಇದನ್ನು ಸಹ ನಾನು ನಿಧಾನಕ್ಕೆ ಒಂದೊಂದೇ ತೆಗಿತಾ ಇದ್ದೀನಿ.
ನೋಡಿ ಸ್ಮೂತಾಗಿದೆ, ಅಮ್ಕಿದ್ರೆ ಅಷ್ಟು ಸ್ಮೂತಾಗಿದೆ ನೋಡಿ ಇಡ್ಲಿ. ಯಾರೆಲ್ಲ ಹೊಸದಾಗಿ ಕಲ್ತ್ಕೊತಿದ್ದೀರೋ ಅವರು ನೋಡಿ ತಿಳ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ನಾನು ಹೇಳಿರೋ ಪ್ರಮಾಣದಲ್ಲೇ ಮಾಡಿ ವೀಕ್ಷಕರೇ, ನಿಜವಾಗ್ಲೂ ಇಷ್ಟೇ ನೀಟಾಗಿ ಇಷ್ಟೇ ಚೆನ್ನಾಗಿ ಬರುತ್ತೆ ನೋಡಿ. ಇವತ್ತಿನ ಮಲ್ಲಿಗೆ ಇಡ್ಲಿ ರೆಡಿ ಆಗಿದೆ ನೋಡಿ. ಒಂದೊಂದೇ ನಿಧಾನಕ್ಕೆ ಬಿಸಿ ಇರುತ್ತೆ, ತಕ್ಕೋಬೇಕು. ನಾನು ಕಳೆದ ವಿಡಿಯೋನಲ್ಲಿ ದೋಸೆ ಮಾಡೋದು ಹೇಗೆ, ಅದಕ್ಕೆ ಯಾವ ಥರ ತಗೋಬೇಕು, ಯಾವ ಪ್ರಮಾಣದಲ್ಲಿ ಏನೇನು ತಗೋಬೇಕು ಅಂತಲೂ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅದು ನೀವು ಟ್ರೈ ಮಾಡಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಇಡ್ಲಿನ ತೋರಿಸಿರಲಿಲ್ಲ. ಇವತ್ತು ನಾನು ಈ ವಿಡಿಯೋದಲ್ಲಿ ಇಡ್ಲಿನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ತೊಗೊಂಡು ನಾನು ತಣ್ಣೀರಿಗೆ ಎದ್ದು ಎದ್ದು ಇಡ್ಲಿನ ತೆಗಿತಾ ಇದ್ದೀನಿ. ಯಾಕಂದರೆ ಬಿಸಿ ಇರುತ್ತೆ, ಅದು ಅಲ್ಲೇ ಪ್ಲೇಟಲ್ಲೇ ಅಂಟ್ಕೋಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಿಗೆ ನಾನು ನಿಧಾನಕ್ಕೆ ಸ್ಪೂನ್ನ ತೊಗೊಂಡು ಲೋಟದಲ್ಲಿ ಅದ್ದಿ ಅದ್ದಿ ತೊಗೋತಾ ಇದ್ದೀನಿ. ನೀವು ಇದೇ ಥರ ಮಾಡಿ, ನೀಟಾಗೆ ಬರುತ್ತೆ. ಸ್ಕಿಪ್ ಮಾಡ್ದಂಗೆ ನೀಟಾಗಿ ನೋಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ಎಷ್ಟು ಸ್ವಾದಿಷ್ಟವಾಗಿದೆ ಅಂದರೆ ಅಷ್ಟು ಸ್ವಾದಿಷ್ಟವಾಗಿದೆ ಸ್ನೇಹಿತರೆ. ಇದಕ್ಕೆ ಒಗ್ಗರಣೆ ಹಾಕಿದ ಚಟ್ನಿ ಕೂಡ ರೆಡಿಯಾಗಿದೆ ನೋಡಿ. ಮಲ್ಲಿಗೆಯಂತಹ ಮೃದುವಾದ ಇಡ್ಲಿ ಈಗ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ಮೂತಾಗೂ ಇರುತ್ತೆ. ಟ್ರೈ ಮಾಡಿ, ಇಷ್ಟ ಆದರೆ ನೀವು ನನಗೆ ಲೈಕ್ ಮಾಡಿ. ನೋಡಿ ಈಗ ನಾನು ಮುರಿತೀನಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಇಡ್ಲಿ, ವಾವ್ ಸೂಪರ್. ಇದನ್ನು ಚಟ್ನಿ ಜೊತೆ ಹಾಕ್ಕೊಂಡು ತಿಂತಿದ್ರೆ ತುಂಬಾ ಯಮ್ಮಿಯಾಗಿರುತ್ತೆ. ಟ್ರೈ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.